ಏನಾಯ್ತಮ್ಮ ರಾತ್ರಿ?
ಸರ್, ಎರಡು ಜನ ಗಂಡ ಹೆಂಡತಿ ಟಿವಿ ನೋಡ್ತಾ ಕೂತಿದ್ವಿ ಸರ್. 7:30ಗೆ ಬಾಗಿಲು ತೆಗೆದ್ರು. ಅಂದರೆ ಕೀ ಹೊರಗಿತ್ತು, ಮಗ ಬರ್ತಾನೆ ಇದರಲ್ಲಿ ಇಟ್ಟಿದ್ವಿ ಕೀನ. ಅಲ್ಲಿ ಲಾಕ್ ಮಾಡ್ಕೊಂಡು ಬಂದರು. ದಡ ಬಡ ನಾಲ್ಕು ಜನ ಬಂದರು ಸರ್ ಒಳಗೆ. ಒಳಗೆ ಬಂದರೆ ಒಬ್ಬ ದೊಣ್ಣೆ ಇಲ್ಲಿಟ್ಟ. ನಾನೆಂದು ಚಪಾತಿ ತಿನ್ಕೊಂಡು ಹೋದೆ ನಮ್ಮ ಮನೇಲಿ. ನಮ್ಮ ಮನೇಲಿ ಬಾಯಿಗೆ ಬಟ್ಟೆ ಕಟ್ಟಿ, ಆ ಪಂಚೆ ಉಟ್ಕೊಂಡು ಪಂಚೆನೆ ಬಿಚ್ಚಿಬಿಟ್ಟು ಬಾಯಿಗೆ, ಕೈಗೆ, ಕಾಲಿಗೆ ಕಟ್ಟಿದ್ರು. ನಾನು ಚಪಾತಿ ಉಡ್ತಾಯಿದ್ದೆ, ನೋಡಿದೆ, ಅವ್ರು ಕಳ್ಳರು ಕಳ್ಳರು ಇದ್ದೆ. ಆಮೇಲೆ ಅಲ್ಲಿಗೆ ಒಬ್ಬ ಬಂದ. ಅಲ್ಲಿ ಒಂದು ಬಂದು ಹೊಡೆದ ಒಂದು ನನಗೆ.
ಹ್ಞೂ.
ಹೊಡೆದಂದ್ರೆ ನನಗೆ, ಹೊಡಿಬೇಡ್ರಿ ಕಣಪ್ಪ, ನೀವು ಕಳ್ಳರದ್ದು ಗೊತ್ತಾಯ್ತು ನನಗೆ, ಏನು ಬೇಕಾದ್ರೂ ತಗೊಂಡು ನಮಗೇನು ಮಾಡಬೇಡ್ರಿ ಕಣಪ್ಪ ಅಂದೆ. ಇನ್ನೂ ಒಂದು ಕೊಟ್ಟ, ಮಾತಾಡ್ತೀನಿ ಅಂತ ಅವನು ನನಗೆ. ಆಮೇಲೆ ಎಳ್ಕೊಬಂದು ಇಲ್ಲಿ ಹಾಕ್ತಾನೆ ನನ್ನ. ಇವ್ರಿಗೂ ಕೈ ಕಾಲು ಕಟ್ತಾ, ನನಗೂ ಕೈ ಕಾಲು ಕಟ್ತಾ ಹೋಗಿ ಹಾಕ್ತಾ. ನನ್ನ ಹತ್ರ ಮಾಂಗಲ್ಯ ಸರ್, ಉಂಗುರ,
ಕಿವಿ.
ಕಿವಿ ಓಲೆ ಅವರೇ ಬಿಚ್ಕೊಂಡ್ರು ಸರ್. ಕಿವಿ ಓಲೆನು ಎಲ್ಲ ತಗೊಂಡೋಗಿರೋ ಮಕ್ಕಳು, ಏನು ಮಾಡಬೇಡ್ರಿ ನನಗೆ ಅಂದೆ.
ಮನೆಗೆ ಬಂಗಾರ ಎಷ್ಟಿತ್ತು?
ಏನ್ ಸರ್?
ಬಂಗಾರ ಎಷ್ಟಿತ್ತು ಮನೆಗೆ?
ಬಂಗಾರ ಒಂದು 150 ಗ್ರಾಮ್ ಇತ್ತು ಸರ್.
ಅಂದಾಜು. ಹಾಂ ಹಾಂ ಒಂದು.
ಹಾಂ, ಬೆಳ್ಳಿ ಒಂದು 3/4 ಕೆಜಿ ಇತ್ತು ಸರ್.
ಹಾಂ.
ತಗೊಂಡ್ರು. ಅವಾಗ ಇಬ್ಬರನ್ನು ಇವ್ರನ್ನ ದರ ದರ ಎಳ್ಕೊಂಡೋದ ನಮ್ಮನ್ನೆಲ್ಲ ಆ ರೂಮಿಗೆ, ಆ ಕಡೆ ರೂಮಿಗೆ, ಟಿವಿ ಇದ್ರ ರೂಮಿಗೆ. ನನ್ನ ಮಾತ್ರ ಕೈ ಕಾಲು ಕಟ್ಟಿದ್ರೆ, ನಾನು ಕೈ ಕಾಲು ಕಟ್ಟಿದರೆ ನಾನು ಹೆಂಗೆ ಬರೋಕ್ಕಾಗತ್ತೆ, ಬರೋಕ್ಕಾಗಲ್ಲಪ್ಪ ಹೇಳಕ್ಕೆ ಅಂದೆ. ಕಾಲೊಂದು ಬಿಚ್ಚಿದ, ಕೈ ಮಾತ್ರ ಬಿಟ್ಟಿಲ್ಲ. ಓ, ಬೀಗ ಎಲ್ಲೈತೆ, ಬೀಗ ಎಲ್ಲೈತೆ ಅಂದ್ರೆ, ಗೊತ್ತಿಲ್ಲ ಕಣ ಮಗನೇ ನನಗೆ, ನನ್ನ ಮಗ ತಗೊಂಡೋಗಿರೋದು ಬೀಗ ಅಂತಂದೆ. ಹಾಂ, ಎಲ್ಲೈತೆ ಹೇಳು ಹೇಳು ಅಂದ. ಹುಡುಕ್ತಾ ಇದ್ದ, ಸಿಕ್ಬಿಡ್ತು ಬೀಗ. ಬೀಗನ ತಗೊಂಡ, ಗಾಡ್ರೆ ಬೀಗ ತೆಗೆದು ಒಡವೆ ಬೆಳ್ಳಿ ತಗೊಂಡು ತಗೊಂಡು ಮತ್ತೆಲ್ಲೈತೆ ಮತ್ತೆಲ್ಲೈತೆ ಅಂದ್ರು. ಎಲ್ಲೂ ಗೊತ್ತಿಲ್ಲ ಕಣ ಮಗನೇ, ನಮ್ಮನ್ನ ಏನೂ ಮಾಡಬೇಡ್ರಿ, ವಯಸ್ಸಾಗೈತೆ. ಇವರಿಗೂ ಭಾಳ ಹೊಡೆದ್ಬಿಟ್ನ ಸುಸ್ತಾಗಿ ಮಲಗಿಬಿಟ್ರು. ನೋಡೋ, ಅವ್ರಿಗೆ ನೀರು ಕೊಡೋ ಒಂಚೂರು, ಸುಸ್ತಾಗ್ಬಿಟ್ಟಿದ್ದಾರೆ ಕಣೋ, ಹೋಗ್ಬಿಡುತ್ತೆ ಕಣೋ ಜೀವ ಈಗ, ನನ್ನ ಮಗನ ಮದುವೆ ಇಟ್ಕೊಂಡಿದ್ದೀನಿ, ನಾನು ಹೇಳ್ತಾ ಇದ್ದೀನಿ ಸರ್. ಅವ್ರು ಏನು ಮಾಡಿದ್ರೆ ಗೊತ್ತಾಗ್ಬಿಡ್ತು ಅವ್ರಿಗೆ, ಇವ್ರು ಸೀರಿಯಸ್ ಆಗ್ಬಿಟ್ರ ಹಂಗೆ ಹೋಗ್ಬಿಟ್ರು.
ಹ್ಞೂ. ಈಗ ಮಗನ ಮದುವೆಗೆ ಅಂತ ತಂದಿದ್ದು ಬಂಗಾರನೂ ಏನಾಗುತ್ತೆ?
ಇಷ್ಟು ನಡೀತು. ಹ್ಞೂ, ಕರಡಿಗೆ ಸುತ್ತು, ಕಾಲುಂಗುರ ಎಲ್ಲ ಹೋದ್ವು.
ಹ್ಞೂ ಹ್ಞೂ. ಎಲ್ಲ ತಗೊಂಡೋಗಿದ್ದಾರೆ. ಸರಿ ಸರಿ.
ನಾವೆಲ್ಲೂ ಮುಚ್ಚಿಡ್ಲಿಲ್ಲ, ಎಲ್ಲ ಗಾಡ್ರೇಜ್ ಬಿರ್ಲ ಇಟ್ಟಿದ್ವಿ.
ಹ್ಞೂ ಹ್ಞೂ.
ನಿನ್ನೆ ರಾತ್ರಿ ಕಾಕನೂರು ಗ್ರಾಮದಲ್ಲಿ ವೃದ್ಧ ದಂಪತಿಗಳಿರುವ ಒಂದು ಮನೆಯಲ್ಲಿ ಐದು ಜನ ಆಸಾಮಿಗಳು ನುಗ್ಗಿ ಅವರನ್ನು ಎದುರಿಸಿ, ಅವರನ್ನು ಕೈಕಾಲು ಕಟ್ಟಿ, ಅಜ್ಜಿ ಅವರ ಮೇಲೆ ಮೈ ಮೇಲಿರುವ ಕೆಲವು ಚಿನ್ನದ ಬಂಗಾರಗಳನ್ನು ಕಿತ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಅದು ಸಂಬಂಧವಾಗಿ FIR number 152 Santebennur ಸ್ಟೇಷನಲ್ಲಿ ದಾಖಲಾಗಿದೆ. ನಮ್ಮ SP madam ಅವರ ಮಾರ್ಗದರ್ಶನದಲ್ಲಿ ನಾವು ಈಗ ಆರು ತಂಡಗಳನ್ನು ಈ ಕೇಸ್ ಕೂಡಲೇ ಪತ್ತೆ ಮಾಡೋಕ್ಕೆ ರಚಿಸಿದ್ದೀವಿ. ಆದಷ್ಟು ಬೇಗ ಕೇಸ್ ಪತ್ತೆ ಆಗುತ್ತೆ.
Thanks.